ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ. ನಿಮಗೆ ಯೂಸ್ಫುಲ್ ವಿಡಿಯೋ ಇದೊಂದು ಮತ್ತು ಮೋಟಿವೇಶನ್ ವಿಡಿಯೋ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾವು ಟೈಲರಿಂಗ್ ಮಾಡಬೇಕು ಅಂತಂದರೆ ನಮ್ಮ ಹತ್ರ ಇರಬೇಕಾದಂಥ ಮುಖ್ಯ ವಸ್ತುಗಳು ಯಾವ್ಯಾವು, ನಾವು ಟೈಲರಿಂಗ್ ಮಾಡಬೇಕು ಅಂತಂದರೆ ಯಾವ್ಯಾವ ವಸ್ತುಗಳು ನಮ್ಮ ಹತ್ರ ಇರಬೇಕು ಅನ್ನೋದನ್ನ ನಾನು ಹೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕೆಲವರು ಟೈಲರಿಂಗ್ ಮಾಡ್ತಾ ಇರ್ತಾರೆ, ಬಟ್ ಅವ್ರ ಹತ್ರ ಯಾವುದೇ ರೀತಿ ವಸ್ತುಗಳು ತೊಗೊಂಡು ಇಟ್ಕೊಂಡಿರಲ್ಲ, ಜಾಸ್ತಿ ವಸ್ತುಗಳನ್ನ ತೊಗೊಂಡು ಇಟ್ಕೊಂಡಿರಲ್ಲ, ಸುಮ್ಮನೆ ಸಿಂಪಲಾಗಿ ಒಂದೊಂದು ಒಂದೊಂದು ತೆಗೆದು ಇಟ್ಕೊಂಡಿರ್ತಾರೆ. ಅಂಥದ್ದು ನಾವು ಯಾವ್ಯಾವ ವಸ್ತುಗಳು ತುಂಬ ಇಂಪಾರ್ಟೆಂಟಾಗಿ ಬೇಕು ಟೈಲರಿಂಗ್ ಮಾಡಬೇಕಾದ್ರೆ ನಾವು ಅಂಥ ವಸ್ತುಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಂತಿಷ್ಟು ವಸ್ತುಗಳು ನಿಮ್ಮ ಹತ್ರ ಇದ್ದರೆ ಟೈಲರಿಂಗ್ಗೆ ತುಂಬ ಉಪಯೋಗ ಆಗ್ತವೆ. ಟೈಲರಿಂಗ್ ಮಾಡಬೇಕು ಅಂತಂದರೆ ಮೇಯ್ನಾಗಿ ಯಾವ್ಯಾವ ವಸ್ತುಗಳು ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನಾವು ಯಾವ್ಯಾವ ಅಂತ ತಿಳ್ಕೊಂಡ್ರೆ, ಫಸ್ಟ್ ನಿಮ್ಮ ಹತ್ರ ಟೈಲರಿಂಗ್ ಕಲ್ತಿದ್ದೀರಿ ಅಂದ್ರೆ ಒಂದು ಚಿಕ್ಕದಾಗಲಿ ಅಥವಾ ದೊಡ್ಡದಾಗಲಿ ಒಂದು ಮಿಷಿನ್ ಇರಬೇಕು. ನೋಡಿ, ನನ್ನ ಹತ್ರ ಚಿಕ್ಕ ಮಿಷಿನ್ ಇದೆ, ಹಾಗೂ ಕೂಡ ದೊಡ್ಡ ಮಿಷಿನ್ ಕೂಡ ಇದೆ. ನಾನು ಜಾಸ್ತಿ ಸ್ಟಿಚ್ ಮಾಡ್ತಾ ಇರೋದು ಇವಾಗ ಚಿಕ್ಕ ಮಿಷಿನಲ್ಲೇ ನಾನು ಸ್ಟಿಚ್ ಮಾಡ್ತಾ ಇರೋದು. ಇದು ಬಂದು ಉಷಾ, ಇದ್ರ ನೇಮ್ ಉಷಾ ಅಂತ. ನಾನು ಉಷಾ ಮಿಷಿನ್ ತೊಗೊಂಡಿದ್ದೀನಿ, ತೊಗೊಂಡು 14 ವರ್ಷ ಆಯಿತು. 14 ವರ್ಷದಿಂದ ಒಂದು 3 ಸಲ 4 ಸಲ ರಿಪೇರಿ ಮಾಡಿಸಿದ್ದೀನಿ ಅಷ್ಟೇ ಹೊರತು ಇದನ್ನು ಯಾವುದೇ ರೀತಿ ನಾನು ಜನರ ಸರ್ವಿಸ್ ಕೊಟ್ಟಿಲ್ಲ. ಯಾಕಂತಂದರೆ ನಾನು ಇದಕ್ಕೆ ಬಂದುಬಿಟ್ಟು ಕರೆಕ್ಟ್ ಟೈಮ್ಗೆ ನಾನು ಬೆಳಿಗ್ಗೆ ಸ್ಟಿಚ್ ಮಾಡ್ತು ಅಂತಂದರೆ ಒಂದು ಬ್ಲೌಸ್ ಸ್ಟಿಚ್ ಮಾಡಲಿ, 2 ಬ್ಲೌಸ್ ಸ್ಟಿಚ್ ಮಾಡಲಿ, ದಿನಕ್ಕೆ 10 ಬ್ಲೌಸ್ ಸ್ಟಿಚ್ ಮಾಡಲಿ, ನಾನು ಇದಕ್ಕೆ ಸಂಜೆ ನಾನು ಸ್ಟಿಚ್ ಮುಗಿದ ನಂತರ ಇಲ್ಲೆಲ್ಲ ಆಯಿಲ್ ಹಾಕ್ತೀನಿ. ಆಯಿಲ್ ಪಾಯಿಂಟ್ಗಳು ಎಲ್ಲೆಲ್ಲಿದೆ ಅಂತ ತೋರಿಸಿದ್ದಾರೆ, ಇಲ್ಲೇ ಮೇನಾಗೂ ಕೂಡ ಮೆನ್ಷನ್ ಮಾಡಿದ್ದಾರೆ ಆಯಿಲ್ ಅಂತ. ನೋಡ್ತಾ ಇರ್ಬೋದು ಇಲ್ಲಿ ಆಯಿಲ್ ಅಂತ ಮೆನ್ಷನ್ ಮಾಡಿದ್ದಾರೆ, ಇಲ್ಲೆಲ್ಲ ಆಯಿಲ್ ಅಂತ ಮೆನ್ಷನ್ ಮಾಡಿದ್ದಾರೆ. ಎಲ್ಲೆಲ್ಲಿ ಆಯಿಲ್ ಪಾಯಿಂಟ್ ಇದೆ ಅಲ್ಲಿಗೆಲ್ಲ ಆಯಿಲ್ ಹಾಕಿ ಸಂಜೆ ಟೈಮ್ ಇಡ್ತೀನಿ. ಅದರಿಂದ ಇದು ಯಾವುದೇ ಕಾರಣಕ್ಕೂ ಕೂಡ ಜಾಸ್ತಿ ರಿಪೇರಿಗೆ ಬರಲ್ಲ. ನಾವು ಯಾವುದೇ ಮಿಷಿನ್ ತೊಗೊಂಡ್ರು ಕೂಡ ನಾವು ಬಂದ್ಬಿಟ್ಟು ಆಯಿಲ್ನ ಕರೆಕ್ಟಾಗಿ ಹಾಕ್ತಾ ಇರಬೇಕು. ಹಾಕ್ತಾ ಇತ್ತು ಅಂತಂದರೆ ಯಾವುದೇ ಮಿಷಿನ್ ಆದಷ್ಟು ಕೆಡೋದಿಲ್ಲ. ನೋಡಿ, ಫಸ್ಟಾಗಿ ನಮ್ಮ ಹತ್ರ ಮಿಷಿನ್ ಇರಬೇಕು ಸ್ಟಿಚ್ ಮಾಡಬೇಕು ಅಂತಂದರೆ. ನೀವು ಮಿಷಿನ್ ಎಷ್ಟು ಚೆನ್ನಾಗಿ ಇಟ್ಕೊತೀರಾ ಅಷ್ಟು ಬಾಳಿಕೆ ಬರುತ್ತೆ. ಆನಂತರ ಮುಂದೆ ನೋಡ್ತಾ ಇರ್ಬೋದು ಥ್ರೆಡ್ ಇರಬೇಕು. ಇಲ್ಲೂ ಈ ಥ್ರೆಡ್ ಇದೆ, ಬಟ್ ನಾನು ಇದನ್ನು ಈ ಥರ ಇದು ಮಾಡಿದ್ದೀನಿ, ಯಾಕಂದರೆ ಥ್ರೆಡ್ ಸ್ವಲ್ಪ ಕಡಿಮೆ ಆಗಿದೆ ಸ್ಟಿಚ್ ಮಾಡಿ ಮಾಡಿ, ಅದಕ್ಕೋಸ್ಕರ ನಂದು ಥ್ರೆಡ್ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ನಾನು ಪೇಪರ್ ಇಟ್ಟಿದ್ದೀನಿ. ಅಂದರೆ ಇಲ್ಲಿ ಇದ್ರೊಳಗಡೆ ಸ್ಟೋನ್ಸ್ ಇದೆ, ಅದರಿಂದ ಈ ಥರ ಮುಚ್ಚಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಎಷ್ಟೊಂದು ಥರ ಇಟ್ಕೊಂಡಿದ್ದೀನಿ ಅಂತ. ಇನ್ನೂ ಒಂದು ಡಬ್ಬ ಇದೆ, ಇನ್ನೊಂದು ಬಾಕ್ಸ್ ಫುಲ್ ಡಬ್ಬ ಇದೆ ನನ್ನ ಹತ್ರ ಥ್ರೆಡ್ಡು. ನನಗೆ ಅಂದರೆ ನೀವು ಇವಾಗ ಹೊಸ್ದಾಗಿ ಕಲಿತಾ ಇರೋರು ಅಂತಂದರೆ ಸ್ವಲ್ಪನೇ ತೊಗೊಳ್ಳಿ, ಇಷ್ಟೊಂದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೆ ಬ್ಲೌಸು ಜಾಸ್ತಿ ಸ್ಟಿಚ್ ಮಾಡೋದ್ರಿಂದ ನನಗೆ ತುಂಬ ದಾರ ಬೇಕು. ನಾನು ಒಂದು ಬಾಕ್ಸ್ ದಾರ ಮಾತ್ರ ತೋರಿಸ್ತಾ ಇದ್ದೀನಿ, ಇನ್ನೊಂದು ಬಾಕ್ಸ್ ನನ್ನ ಹತ್ರ ಥ್ರೆಡ್ನ ತೆಗೆದು ಇಟ್ಕೊಂಡಿದ್ದೀನಿ. ಪ್ರತಿಯೊಂದು ಕಲರ್ ಥ್ರೆಡ್ಡು ಕೂಡ ನನ್ನ ಹತ್ರ ಇದೆ. ನಾನು ಯಾವ ಸೀರೆಗೆ ಯಾವ್ದು ಬೇಕು ಅದನ್ನೆಲ್ಲ ಮ್ಯಾಚಿಂಗ್ ಆಗ್ತಾ ಆಗ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ನಾನು ಥ್ರೆಡ್ ತೊಗೋತೀನಿ. ಆನಂತರ ಬಂದು ನಿಮಗೆ ತುಂಬ ಇಂಪಾರ್ಟೆಂಟಾಗಿ ಟೇಪ್ ಬೇಕಾಗುತ್ತೆ. ನೀವು ಏನೇ ಮೆಜರ್ಮೆಂಟ್ ತೊಗೋಬೇಕು, ಏನೇ ಅಳತೆ ತೊಗೋಬೇಕು ಅಂತಂದ್ರೆ ಟೇಪ್ ಪ್ರತಿಯಾಗಿ ಮುಖ್ಯವಾಗಿ ಇದ್ದೇ ಇರಬೇಕು. ನೋಡ್ತಾ ಇರಬೇಕು, ಇದು ಮೆಜರ್ಮೆಂಟ್ ಟೇಪು. ನೀವು ಮೈ ಅಳತೆ ತೊಗೋಬೇಕು ಅಂತಂದ್ರೂ ಮೆಜರ್ಮೆಂಟ್ ಟೇಪ್ ಬೇಕು ಬಟ್ಟೆ ಹೊಲಿಯೋಕ್ಕೆ. ಅಥವಾ ನೀವು ಅಳತೆ ತೊಗೊಂಡು ನೀವು ಯಾವ ಏನಪ್ಪ ಬ್ಲೌಸ್ ಪೀಸ್ ಆಗಲಿ ಅಥವಾ ಡ್ರೆಸ್ ಆಗಲಿ ಯಾವುದೇ ಆಗಲಿ, ಯಾವುದೇ ಒಂದು ಪೀಸ್ ಅಳತೆ ತಗೋ ಕಟ್ ಮಾಡಬೇಕು, ಮತ್ತು ಡೋರಿ ಕಟ್ಟೋಕ್ಕೆ ಅಳತೆ ತೊಗೊಂಡು ಕಟ್ ಮಾಡಬೇಕು ಅಂದರೂ ಕೂಡ ಈ ಥರ ಟೇಪ್ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ನಾನು ಇಲ್ಲಿ ಒಂದು ಚಿಕ್ಕದು ಕಟರ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ತೊಗೋಬೋದು, ಬೇಡ ಅಂದ್ರೆ ಇಲ್ಲ. ಯಾಕಂದರೆ ನಾನು ಪದೇ ಪದೇ ದಾರ ಕಟ್ ಮಾಡಬೇಕು ಅಂದರೆ ಪದೇ ಪದೇ ಸಿಸರ್ ಯೂಸ್ ಮಾಡೋಕ್ಕಾಗಲ್ಲ, ಕತ್ತಿ ಯೂಸ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಚಿಕ್ಕದು ಒಂದು ತೊಗೊಂಡಿದ್ದೀನಿ. ಇದ್ರ ಜೊತೆ ಅಟ್ಯಾಚ್ ಒಂದು ಬಂದ್ಬಿಟ್ಟು ದಾರ ಪೋಣ್ಸೋಕ್ಕೆ ಅಂತ ಒಂಥರ ಇವಾಗ ಬಂದಿದೆ. ಇದು ನೋಡಿ, ಮುಂದೆ ಪಿನ್ ಥರ ಇದೆ, ನೋಡ್ತಾ ಇರ್ಬೋದು ನೀವು. ಈ ಥರ ಒಂದು ಪಿನ್ ಥರ ಇದೆ, ಇದು ದಾರ ಪೋಣ್ಸೋಕ್ಕೆ ಅಂತ ಇರೋದು. ಈ ಥರ ಕಟರ್ ಜೊತೆ ಇದನ್ನು ತೊಗೊಂಡು ಇಟ್ಕೊಳ್ಳಿ ಯಾವಾಗಲೂ. ಇದು ಕೂಡ ದಾರ ಕಟ್ ಮಾಡೋಕ್ಕಾಗುತ್ತೆ, ಯಾಕಂದರೆ ಯಾವಾಗಲೂ ಸಿಸರ್ನ ಯೂಸ್ ಮಾಡೋಕ್ಕಾಗಲ್ಲ. ಆನಂತರ ಬಂದ್ಬಿಟ್ಟು ನಿಮಗೆ ಕತ್ರಿ ಬೇಕಾಗುತ್ತೆ. ಒಂದು ದೊಡ್ಡದೊಂದು ಕತ್ರಿ ತಗೊ ಇಟ್ಕೊಳ್ಳಿ. ನೀವು ಪ್ಲಾಸ್ಟಿಕ್ ಕತ್ರಿ ಆದರೂ ಓಕೆ, ಈ ಥರ ನಮ್ಮ ಹತ್ರ ಇದೆಯಲ್ಲ ಕಬ್ಬಣ ಕತ್ರಿ, ಈ ಥರ ಆದರೂ ಓಕೆ. ಈ ಥರದಾದ್ರೆ ತುಂಬ ಯೂಸ್ ಆಗುತ್ತೆ, ಇದನ್ನು ತಗೊ ಇಟ್ಕೊಳ್ಳಿ, ಕೈಯೆಲ್ಲ ನೋವು ಬರಲ್ಲ. ಇಲ್ಲಿ ನಾನು ಬೆರಳು ಬ್ಲಾಕ್ ಬ್ಲಾಕ್ ಬರುತ್ತೆ ಅಂದ್ಬಿಟ್ಟು ನಾನು ಇಲ್ಲಿ ಬಟ್ಟೆ ಹಾಕಿದ್ದೀನಿ. ಆನಂತರ ಬಂದ್ಬಿಟ್ಟು ನಿಮಗೆ ಕೇಸ್ ಪಿನ್ ಬೇಕು. ನೋಡಿ, ಇವು ಕೇಸ್ ಪಿನ್ಗಳು. ಇದರಲ್ಲಿ ಎರಡು ಥರ ಕೇಸ್ ಪಿನ್ ಇದೆ. ನಾನು ಎರಡು ಥರ ಕೇಸ್ ಪಿನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ದೊಡ್ಡ ಮಿಷಿನ್ಗೆ ಹಾಕಂತ ಕೇಸ್ ಪಿನ್ನು ಮತ್ತು ಜಿಗ್ಜಾಗ್ಗೆ ಹಾಕಂತ ಕೇಸ್ ಪಿನ್ ಆಗಿದೆ. ಆನಂತರ ಬಂದ್ಬಿಟ್ಟು ಇದು ರೌಂಡ್ ಇದೆ ಫುಲ್ಲು, ಆ ಥರ ಯಾವುದೇ ರೀತಿ ಓಪನ್ ಇಲ್ಲ. ಇದು ಕೂಡ ನಾವು ಈ ಥರ ಚಿಕ್ಕ ಮಿಷಿನ್ಗಳಿಗೆ ನಾವು ಹಾಕಂತ ಕೇಸ್ ಪಿನ್ಗಳು. ನೋಡಿ, ಈ ಥರ ಚಿಕ್ಕ ಮಿಷಿನ್ಗೆ ಈ ಥರ ಹಾಕೋದು. ಇದು ರೌಂಡು ಫುಲ್ ಇದೆ. ಇದು ಬಂದ್ಬಿಟ್ಟು ದೊಡ್ಡ ಮಿಷಿನ್ ಅಥವಾ ಜಿಗ್ಜಾಗ್ ಮಿಷಿನ್, ಇಲ್ಲಿ ಇಷ್ಟು ಓಪನ್ ಥರ ಇದೆ. ಇದು ಕೂಡ ಕೇಸ್ ಪಿನ್ ಕೂಡ ಬೇಕು. ಆನಂತರ ಬಂದು ನಮಗೆ ಇಲ್ಲಿ ಎರಡು ಥರ ಬಾಬಿನ್ಗಳು ತೋರಿಸಿದ್ದೀನಿ. ಇದು ಬಂದ್ಬಿಟ್ಟು ದೊಡ್ಡ ಮಿಷಿನ್ ಬಾಬಿನ್ ಇದು, ಮತ್ತೆ ಜಿಗ್ಜಾಗ್ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ಥರ ಬಾಬಿನ್ ಇದು. ಆನಂತರ ಬಂದ್ಬಿಟ್ಟು ಇದು ಮಾಮೂಲಿ ಈ ಥರ ಇವಾಗ ತೋರಿಸಿದ್ನಲ್ಲ ಚಿಕ್ಕದು, ಇದಕ್ಕೆ ಈ ಥರ ಬಾಬಿನ ಈ ಥರ ಕೇಸ್ ಪಿನ್ಗೆ ಯೂಸ್ ಮಾಡಬೇಕು. ನೋಡಿ, ಈ ಥರ ಬಾಬಿನ ಈ ಥರ ಕೇಸ್ ಪಿನ್ಗೆ ಯೂಸ್ ಮಾಡಿ. ಈ ಥರ ಬಾಬಿನ್ಗಳನ್ನ ಬಂದು ಈ ಥರ ಎರಡು ಕೂಡ ಇರಬೇಕಾಗುತ್ತೆ ನಿಮ್ಮ ಹತ್ರ ಯಾವುದು ಬಾಬಿನ್ಗಳು. ಆನಂತರ ಬಂದು ಇದು ಸೂಜಿ. ನೋಡಿ, ಸೂಜಿ ಇದು ಎಮ್ಮಿಂಗ್ ಸೂಜಿ, ಅಥವಾ ನೀವು ಬಟನ್ಸ್ ಹಾಕಬೇಕು ಅಂದರೆ, ಗುಂಡಿ ಹಾಕಬೇಕು ಅಂದರೆ ಬ್ಲೌಸ್ಗೆ ಈ ಥರ ಸೂಜಿ ಬೇಕಾಗುತ್ತೆ. ಈ ಥರ ಸೂಜಿ ಪ್ಯಾಕೆಟ್ ಕೂಡ ಇದೆ. ಇದು ಸೂಜಿ ಪ್ಯಾಕೆಟ್ ಬಂದು ನಿಮಗೆ 25 ರೂಪಾಯಿ ಅಷ್ಟೇ ಇದು. ಈ ಥರ ಒಂದು ಪ್ಯಾಕ್ ತೆಗೆದು ಇಟ್ಕೊಳ್ಳಿ. ಇದು 25 ರೂಪಾಯಿ ಒಂದು ಪ್ಯಾಕ್ ತೆಗೆದು ಇಟ್ಕೊಳ್ಳಿ. ನಿಮಗೆ ತುಂಬ ಒಂದು ವರ್ಷ ಆದರೂ ಕೂಡ ಇದು ಬಾಳಿಕೆ ಬರುತ್ತೆ ಸೂಜಿ. ಆನಂತರ ಬಂದುಬಿಟ್ಟು ನೋಡಿ, ಬಟನ್ಸು ನಾನು ಸ್ವಲ್ಪ ಇಟ್ಟಿದ್ದೀನಿ, ಯಾಕಂತಂದರೆ ಫುಲ್ ಏನು ಅಂತಂದ್ಬಿಟ್ಟು ಗೊತ್ತಾಗಲಿ ಅಂತ ಇಟ್ಕೊಂಡಿದ್ದೀನಿ. ಟೈಲರಿಂಗ್ ಕಲಿಬೇಕು ಅಂದರೆ ಇವೆಲ್ಲ ಮುಖ್ಯವಾಗಿರಬೇಕು. ನಿಮಗೆ ಗುಂಡಿಗಳು ಬೇಕು, ಈ ಥರ ಬಟನ್ಸ್ಗಳು ಯಾವುದೇ ರೀತಿ ಬ್ಲೌಸ್ಗೆ ಹಾಕ್ತೀನಿ ಅಂದರೆ. ಆನಂತರ ಬಂದು ಈ ಥರ ನಿಮ್ಮ ಹತ್ರ ಇದಿರಬೇಕಾಗುತ್ತೆ ಗುಂಡು ಪಿನ್ನು, ನೋಡ್ತಾ ಇರ್ಬೋದು. ಇದಕ್ಕೆ ಬಂದುಬಿಟ್ಟು 35 ರೂಪಾಯಿ ಇದೆ ಅಷ್ಟೇ. ಇದಕ್ಕೆ ಬಂದು ಇಲ್ಲಿ ನೋಡ್ತಾ ಇರ್ಬೋದು 35 ರೂಪಾಯಿ ಇದೆ ಪ್ಯಾಕು. ಇದು ಏನಕ್ಕೆ ಬೇಕು ಅಂತಂದರೆ ನಮಗೆ ಬ್ಲೌಸು ತುಂಬ ಸ್ಮೂತ್ ಇರ್ಬೋದು, ಯಾವುದೇ ಇರ್ಬೋದು, ನಾವು ಬ್ಲೌಸ್ ಕಟ್ಟಿಂಗ್ನ ಬಟ್ಟೆನ ತುಂಬ ನೀಟಾಗಿ ಪರ್ಫೆಕ್ಟಾಗಿ stiching ಮಾಡಬೇಕು. ಯಾವುದೇ ರೀತಿ ಭುಜ ಜಾರ್ಕೊಳ್ಳೋದಾಗಿರ್ಬೋದು ಅಥವಾ ಬೇರೆ ಥರ ಬ್ಲೌಸು ರಿಂಕಲ್ಸ್ ಬರೋದು, ಈ ಥರ ಪ್ರಾಬ್ಲಮ್ಸ್ ಏನೋ ಬರಬಾರ್ದು ಅಂತಂದರೆ ಸೂಜಿಗಳನ್ನ ಯೂಸ್ ಮಾಡಬೇಕು. ನೀವು ಇದೇ ಥರ ಸೂಜಿ ಯೂಸ್ ಮಾಡಬೇಕು ಅಂತಾರಲ್ಲ, ಗುಂಡು ಸೂಜಿಲಿ ತುಂಬ ಥರ ಇದೆ, ಅದೇ ಥರ ಕೂಡ ಯೂಸ್ ಮಾಡ್ಬೋದು. ನಾನು ಗುಂಡು ಸೂಜಿಲಿ ಈ ಥರ ಗುಂಡು ಸೂಜಿನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಮತ್ತು ಇದಕ್ಕೆ ಬಂದುಬಿಟ್ಟು ಮಾರ್ಕರ್ ಬೇಕು ಇಂಪಾರ್ಟೆಂಟಾಗಿ. ಯಾವುದೇ ರೀತಿ ನಾವು ಟಿಕ್ ಹಾಕಬೇಕು ಅಂತಂದರೆ ಮಾರ್ಕರ್ ಬೇಕೇ ಬೇಕಾಗುತ್ತೆ ನಿಮಗೆ. ಮಾರ್ಕರಲ್ಲಿ ಬಂದುಬಿಟ್ಟು ನಾನು ಮಾರ್ಕರ್ನ ಅದು ಇನ್ನೊಂದು ಥರ ಕೆಲವು ಬಟ್ಟೆ ಟಿಕ್ ಹಾಕೊಳ್ಳೋ ಮಾರ್ಕ್ಗಳು ಬರ್ತವೆ, ನಾವು ಆ ಥರ ಮಾರ್ಕ್ ಯೂಸ್ ಮಾಡ್ತಾಯಿಲ್ಲ, ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಬಟ್ ನಾನು ವಿಡಿಯೋ ಮಾಡೋಕ್ಕೋಸ್ಕರ ನನಗೆ ಮಾರ್ಕರ್ ಯೂಸ್ ಆಗಲ್ಲ, ಯಾಕಂದರೆ ತುಂಬ ಡಾರ್ಕಾಗಿ ಕಾಣಬೇಕು. ಅದಕ್ಕೋಸ್ಕರ ನಾನು ಅಂದ್ಬಿಟ್ಟು ಪೀಸ್ ಆಫ್ ಚಾಕ್ನೇ ತೊಗೊಂಡಿದ್ದೀನಿ. ಒಂದು ಡಬ್ಬ ಬಂದುಬಿಟ್ಟು 10 ರೂಪಾಯಿ ಆಗುತ್ತೆ, 10 ಪೀಸ್ ಇರುತ್ತೆ. ನೀವು ತೊಗೊಳ್ಳಿ, ಬಳಪನಾದ್ರು ತೊಗೊಳ್ಳಿ ಅಥವಾ ಬಂದುಬಿಟ್ಟು ಮಾರ್ಕರ್ಗಳು ಇರ್ತವೆ, ಮಾರ್ಕರ್ಗಳನ್ನ ತೊಗೊಳ್ಳಿ. ಇದಿಂತಿಷ್ಟು ವಸ್ತುಗಳು ನಿಮಗೆ ಬಂದು ಟೈಲರಿಂಗ್ ಮಾಡಬೇಕು ಅಂತಂದರೆ ಮೇಯ್ನಾಗಿ ಇರಬೇಕು, ಬಟ್ಟೆನೂ ಕೂಡ ಇರಬೇಕು. ನಾನು ಅದನ್ನು ಕೂಡ ಹೇಳ್ತೀನಿ, ಬಟ್ಟೆನೂ ಕೂಡ ಇದ್ದರೆ ನಿಮಗೆ ಟೈಲರಿಂಗ್ ಮಾಡೋಕ್ಕೆ ಪರ್ಫೆಕ್ಟ್ ಅಂತ ಹೇಳ್ಬೋದು. ಇದಿಂತಿಷ್ಟು ವಸ್ತುಗಳು ನಾವು ಮೋಟ್ರಲ್ಲೇ ಅಡಿಷನಲ್ ಆಗಿ ಹಾಕಿಸ್ಕೊಂಡಿರೋದವೆಲ್ಲ. ನೀವು ಟೈಲರಿಂಗ್ ಕಲಿತಾ ಇದ್ದೀರಾ, ಹೊಸ್ದಾಗಿ ಕಲಿಬೇಕು ಅಂತಂದರೆ ನಿಮ್ಮ ಹತ್ರ ಇಂತಿಷ್ಟು ವಸ್ತುಗಳನ್ನ ಇಟ್ಕೊಂಡ್ರು ಮಾತ್ರ ನೀವು ಪರ್ಫೆಕ್ಟಾಗಿ ನೀವು ಟೈಲರಿಂಗ್ನ ಕಲಿಬೋದು. ನಿಮಗೂ ಕೂಡ ಯಾವ್ಯಾವ ಯಾವ್ಯಾವ ವಸ್ತು ಯಾವ್ಯಾವ ಥರ ಯೂಸ್ ಆಗ್ತವೆ ಅನ್ನೋದು ಗೊತ್ತು. ನಾನು ಅದಕ್ಕೋಸ್ಕರ ಇಲ್ಲಿ ಎರಡು ಥರ ಬಾಬಿನ್ಗಳು, ಕೇಸ್ಪಿನ್ಗಳು ಕೂಡ ತೋರಿಸ್ಕೊಟ್ಟಿದ್ದೀನಿ. ಇಂತಿಷ್ಟು ವಸ್ತುಗಳನ್ನ ನಿಮ್ಮ ಹತ್ರ ಮೇಯ್ನಾಗಿ ಟೈಲರಿಂಗ್ ಕಲಿಬೇಕು ಅಂತ ಇದ್ದರೆ ನೀವು ಎಷ್ಟು ಅಂದರೆ ನೀವು ಕಲಿತಷ್ಟು ನಿಮಗೆ ಒಳ್ಳೇದಾಗುತ್ತೆ ಟೈಲರಿಂಗ್ನ. ಇಂತಿಷ್ಟು ವಸ್ತುಗಳನ್ನ ಪ್ರತಿಯೊಂದು ವಸ್ತುಗಳು ಕೂಡ ನಿಮ್ಮ ಹತ್ರ ಟೈಲರಿಂಗ್ ಮಾಡೋರ ಹತ್ರ ಇದ್ದೇ ಇರಬೇಕು. ನೀವು ಹೊಸ್ದಾಗಿ ಕಲಿಬೇಕು ಅಂದರೂ ಕೂಡ ಇಷ್ಟನ್ನು ಇಟ್ಕೊಂಡಿರ್ಬೇಕು, ಪದೇ ಪದೇ ಬೇರೆಯವ್ರ ಹತ್ರ ಕೇಳೋಕ್ಕಾಗಲ್ಲ. ನೋಡ್ಕೋತೀರಿ, ನೀವು ಹೊಸ್ದಾಗಿ ಕಲಿಯೋರೆಲ್ಲ ಇಂತಿಷ್ಟು ವಸ್ತುಗಳನ್ನ ಟೈಲರಿಂಗಲ್ಲಿ ನೀವು ಇಟ್ಕೊಳ್ಳೇಬೇಕು ಅಂತ ಹೇಳ್ತಾ ಇದ್ದೀನಿ. ಇದು ತುಂಬ ಯೂಸ್ ಆಗಿದೆ ಅಂದ್ಕೊಂಡು ನಿಮಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.